ಈ ಸರ್ ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಅಂತ ಬರ್ತೇತಿ ಸರ್ ಉದ್ಯೋಗಕ್ಕೆ ಮಾಡ್ಯಾರ ಅದು ಎರಡ್ ಸಾವಿರದ ಎರಡ್ ದಿನ ದೇಶ ಬರ್ತಿತ್ರಿ ಆಮೇಲೆ ದಾಗ ಎರಡ್ ಸಾವಿರದ ಹದಿನಾರ ಎರಡ್ ಸಾವಿರದ ಹದಿನೇಳಿಂದ ಚಾಲೂ ಆತ್ರಿ ಸರ್ ಸ್ಕೀಮ್ ರೀ ಏನ್ರಿ ಎರಡ್ ಸಾವಿರದ ಹದಿನಾರದಿಂದ ಎರಡ್ ಸಾವಿರದ ಹದಿನಾರಿಂದ ಚಾಲೂ ಆತ್ರಿ ಚಾಲೂ ಆಗಿ ನಮ್ದೇನ್ ಏನ್ ಯಾರಿಗೇನು ಬ್ಲೇಮ್ ಮಾಡತ್ತಿರಿ ಸರ್ ರೀ ಇವ್ರು ಸಿಗ್ಬೇಕ್ರಿ ರೀ ಬಂದು ಕೊಡಿ ಅರ್ಜಿ ನನಗೆ ಕೇಳಿ ಹಾಕಬೇಕು ಆ ಯಾಕೆ ಹಾಕೊಂಡು ಬಂದಿರಿ ಅವ್ರಿಗೆಲ್ಲ ಗೊತ್ತಿರ್ತೇತಿ ರೀ ನನಗ್ ನಾನು ಈಗ ನಾನ್ ರೀ ಸಪೋಸ್ ಅಪ್ಲಿಕೇಶನ್ ನಂದು ಸಿಬಿಲ್ ಸ್ಕೋರ್ ಚಲೋ ಇದ್ರೆ ನನಗೆ ಗೊತ್ತಿರ್ತದೆ ರೀ ಕಟಬಾಕಿ ಇರಂಗಿರತ್ತೆ ಗೊತ್ತಾ ಇರ್ತದೆ ರೀ ಹಾಕಿಕೊಳ್ಳಿರಿ ಇಟ್ ಕಳ್ಸ್ತಾರೆ ಸರ್ ಹೆಸರು ಒಟ್ಟು ಶ್ರೀಮಂತರ ಹೆಸರು ಹೇಳ್ರೆ ನಾವು ಕೊಡ್ತು ಅವ್ರ ಸೆಕ್ಯೂರಿಟಿ ಇವ್ರ ಸೆಕ್ಯೂರಿಟಿ ಅಂತ ಅದಾವೆ ಆಮೇಲೆ ಐ ಟಿ ಆದಾಗ ನಾ ಕೇಳಿದ್ರಿ ಸರ್ ಹೆಡ್ ಬ್ರಾಂಚ್ ಇವ್ರದ್ದು ಹುಬ್ಬಳ್ಳಾಗ ಒಂದು ಬರ್ತದೆ ಸರ್ ಕೆ ವಿ ಐ ಸಿ ಹೆಡ್ ಬ್ರಾಂಚ್ ರೀ ಹಾಂ ಅವ್ರಿಗೆ ಏನೈತಿ ಬೆಳಗಾವ್ದಾಗ ಯಾರದಾವ್ರಿ ಡಿ ಐ ಸಿ ಒಂದು ಇದ್ದೀರಿ ಒಂದು ಕೆ ವೈ ಬಿ ಒಂದು ಬಂದೈದಿರಿ ಈಗ ಮ ನನ್ನ ಮಾಹಿತಿ ಪ್ರಕಾರ ಸರ್ ಇಲ್ಲಿ ನಾಲ್ವತ್ತು ಯೂನಿಟ್ ಅದಾವೆ ರೀ ಕೊನ್ನೂರೂರಲ್ಲಿ ನಲ್ವತ್ತು ಯೂನಿಟ್ ಬಂದಾವೆ ಅದ್ರಾಗ ಶಿವಾಪುರ ಅದಾವೆ ರೀ ಅದ್ರಾಗ ಮಕ್ಕಳಗಿರಿ ಮಕ್ಳಿಗಿರಿ ಯೂನಿಟ್ ಇಲ್ಲಾ ಬರ್ತದೆ ಸರ್ ಆಮೇಲೆ ಅದ್ರಾಗ ಗೋಡಗಿರ್ದು ಒಂದು ಐತ್ರಿ ನನ್ನ ಕಡೆ ಮಾಹಿತಿ ಐತಿ ಸರ್ ಕಾಗ್ದಾನು ನಿಮ್ಗೆ ಒಂದು ಸರ್ ಕೊಡ್ತಾನ ಅದ್ರಾಗ ಹುಕ್ಕಿರಿ ತಾಲೂಕುದೂ ಐತ್ರಿ ಗೋಡಗಿರ್ದು ಐತ್ರಿ ಸ್ಥಾನಿಕ ಲೆವೆಲ್ ಇದ್ದಾರಿಗೆ ಕೊಡಂಗಿಲ್ರಿ ರೀ ಬೇರೆ ಬೇರೆ ಮಂದಿ ಕೊಡ್ತಾರೆ ಈಗ ಬಂದು ಈಗ ಎರಡು ವರ್ಷ ಆಗಿತ್ತು ಅಂತಾರೆ ಮ್ಯಾನೇಜರ್ ಮ್ಯಾನೇಜರ್ಗೆ ಗೊತ್ತಾಗಂಗಿಲ್ಲ ಲೋನ್ ಬೇರೆ ಬೇರೆ ಯಾವ್ಯಾವ ಮಂದಿ ಹೊಸಾಗಿ ಆಗತ್ತಾವತ್ತ ಹೊಸವಾಗಿ ಬಂದು ಕುಳ್ಯ ಆಗಿದ್ರಿ ಅವ್ರಿಗೆ ಈ ಮ್ಯಾನೇಜರ್ ಸಾಹೇಬ್ ನಿಲೇಶ್ ಜಾಧವ್ ಸರ್ ಹತ್ರ ಬಂದಾರೀ ಹೊಸವಾಗಿ ಬರ್ದಿ ಸರ್ ಕೈ ಮುಗಿದು ಹೇಳ್ತೇನೆ ರೀ ಫ್ರಾಡ್ ನಡ್ದಾವ್ರಿ ಆ ಬಡೂರ್ಗೆ ಕೊಡುದು ಬರೀ ಲೋನ್ ಬಂದಾಗ್ರಿ ಸರ್ ಅವ್ರ ಕಡೆ ನೋಡ್ರಿ ಕೊಟೇಶನ್ ಇರ್ತದ ಸರ್ ಯಾವಾಗ ಸ್ಯಾಂಕ್ಷನ್ ಆಗಿದೆ ಎಲ್ಲ ಇರ್ತದ್ರಿ ಲೈಟ್ ಬಿಲ್ ಇರ್ತದ್ರಿ ಆಮೇಲೆ ಅಗ್ರಿಮೆಂಟ್ ಬಾಂಡ್ ಇರ್ತದ್ರಿ ಯೂನಿಟ್ ಎಲ್ಲಿ ಇದ್ದಿದ್ರಿ ನೀವು ಕೇಳ್ಕೋಬಹುದು ಸರ್ ಕೊಟೇಶನ್ ಸರ್ ಬಡವರು ಬಡವರಿಗೆ ಒಟ್ಟು ಬಡ ಕೊಡುದಿ ಸರ್ ಸರ್ ಬಡವರ್ಗೆ ಎಷ್ಟಿಲ್ಲ ಮ್ಯಾನೇಜರ್ ಬಡಿಗೆ ಕೊಡಂಗಿಲ್ಲ ಮ್ಯಾನೇಜರ್ಲಿಲ್ಲ ಮ್ಯಾನೇಜರ್ ಏನಾರ ಇದ್ರು ಬೇಕಿಲ್ಲ ಮತ್ತೊಳಗಿಂದ ಹೆಂಗ ಹೇಳುದ್ರಿ ಸರ್ ನಾವಿನ್ನ ಏನಾರ ಒಳಗಿಂದ ಒಳಗಿಂದ ಇದ್ದಿರಬೇಕ್ರಿ ಬೇಕ್ರಿ ಮತ್ ಕೇಳ್ರ ಮಾಹಿತಿನೂ ನಮಗ ಸರಿ ಬಂದಿಲ್ರಿ ನನಗೆ ನಾಲ್ವತ್ತು ಬಂದಾವ್ರಿ ನಾಲ್ವತ್ ಯೂನಿಟ್ ಎಲ್ದಾವ್ರಿ ಇಲ್ಲೇ ರೀ ನಾ ಏನು ಕೇಳೀನ್ರಿ ಯಾರಿಗೇನು ಬ್ಲೇಮ್ ಮಾಡಿಲ್ಲ ಸರ್ ಕೊಣ್ಣೂರು ತಾಲೂಕಿನ ಪೈಕಿ ಕೊಣ್ಣೂ ಗೋಕಾಕ್ ತಾಲೂಕಿನ ಪೈಕಿ ಕೊನ್ನೂರದಲ್ಲಿ ಪಿ ಎಮ್ ಜಿ ಪಿ ಸ್ಕೀಮ್ಗಳು ಎಷ್ಟು ಶಾಂಕ್ಷನ್ ಆಗೋ ನನಗೆ ಮಾಹಿತಿ ಕೇಳಿನಿರಿ ಆಯ್ತಿದಾಗ ಅವ್ರು ನನಗೆ ಕೊಟ್ಟಾರ ಸರ್ ಯೂನಿಟ್ ಬೇಕು ಇರಬೇಕೇನು ಬ್ಯಾಡ್ರಿ ಸರ್ ಮೂರು ವರ್ಷ ಆಗತ್ರಿ ಸಬ್ಸಿಡಿ ಕ್ಲೇಮ್ ಆಗ್ತದೆ ಸರ್ ಒಂದ ಕಡೆ ಇರ್ಬೇಕ್ರಿ ಈ ಸಪೋಸ್ ನಾನು ಬೀಸಾನಿಗಿದಿನ ಹಾಕಿನಿ ಸರ್ ಬೀಸಾನಿಗಿ ಯಾಕೆ ನಾ ಹೋಗಿ ಪಾಲ್ಸ್ ದಾರು ಕೊಟ್ಟೆ ಅಂದ್ರೆ ನಡೆಸ್ರಿ ಆಮೇಲೆ ನನಗೆ ಏನಿದೆ ಇನ್ಕಮ್ ಕೊಡೋದು ನಡೀತದೆ ರೀ ಸರ್ ಎದಕ್ ಕೊಟ್ಟಾರಿ ಬಡೂರ್ ಸಂಬಂಧ ಐತ್ರಿ ಬಡೂರ್ ಸಂಬಂಧ ಒಂದು ಅಪ್ಲಿಕೇಶನ್ ಹಾಕಿನಿ ಪಾಪ ನಮ್ಮ ಓಣ್ಯಾರ ಸರ್ ನಮ್ಮ ಒನ್ಯಾಗ ಇರ್ತಾರೀ ಏನಪ್ಪ ಸಂಗೀತ ಗಡ್ಡಿ ಹೋಳಿ ಅಂತ ಹಾಕಿನ್ರಿ ಸರ್ನಾಕ್ ತಿಂಗಳ ಸರ್ ಕಾರ್ತಕ್ಕ ಆರ್ಡರ್ ಕಾಪಿ ಬಂದದ್ರಿ ಸರ್ ಎಲ್ಲ ಬಂದದ್ರಿ ಹಾ ಎರಡ್ ಲಕ್ಷ ರೂಪಾಯಿ ಇಟ್ಟು ರೀ ಎರಡು ಲಕ್ಷ ರೂಪಾಯಿ ಇಕ್ಕಿ ಏ ತುಮ್ ಯಾರ ಯಾರು ಇರೋ ಯಾರ ಇರ ಅಂದ್ರ ನನಗೆ ಹೇಳ್ರಿ ಯಾರ ಇರ ಬಾಂಡ್ ಓನ್ಲಿ ಸರ್ ಅಗ್ರಿಮೆಂಟ್ ಬಾಂಡ್ ಇರ್ತಾವ್ ಸರ್ ಆಮೇಲೆ ಬಾಂಡ್ ಮಾಡ್ಕೊತಾರೀ ಪ್ಲೀಸ್ ಐದು ವರ್ಷದ್ರಿ ಅವ್ರಿಗೆ ಅವ್ರ ಕಡೆ ಇರ್ಬೇಕು ಯೂನಿಟ್ ನೇಮ್ ಇರ್ತೈತಿ ರೀ ಅದ್ರಾಗ ಸರ್ವೆ ನಂಬರ್ ಏನು ಏನ್ ಮತ್ತ್ ಹಂಗ ಇರ್ತದ್ರಿ ಕಮಿಷನ್ ಇದ್ರೆ ಬೇಕಿಲ್ಲ ಮತ್ತೆ ಹಿಂಗಾಗೆ ಹಿಂಗ್ ಮಾಡತಾರೀ ಅವ್ರು ಹೇಳ್ರ ಮಾಡ್ತನು ಇವ್ರು ಹೇಳ್ರ ಮಾಡ್ತನು ಹೆಸರು ಹಾಕರಿ ಹೇಳಾ ಅಟ್ಟ ಮಾಡಾರ ಅವ್ರು ಇಲ್ಲಿಕ ಮಾಡಂಗ್ರಿ ಪಾಪ ಯೂನಿಟ್ ಬಂದ್ ಇವ್ರು ಮನಿ ನೋಡ್ಯಾರೀ ಸರ್ ನಿಮ್ಮ ಬೇಡಿಕೆ ಇಲ್ಲ ನನ್ನ ಬೇಡಿಕೆ ಏನಿಲ್ಲ ಬಡೂರ್ಗೆ ಆಗ್ಬೇಕ್ರಿ ಮತ್ತೆ ತಗೊಳ್ಳಿ ಲೋನ್ ಇಲ್ಲ ಅನಂಗಿಲ್ಲ ಯೂನಿಟ್ ಕಂಪಲ್ಸರಿ ಇರ್ಬೇಕ್ರಿ ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನ ಅದಕ್ಕ ಸರ್ ನನ್ನ ಮಾಹಿತಿ ಪ್ರಕಾರ ಸರ್ ಮೂರು ವರ್ಷ ಆಮೇಲೆ ಥರ್ಡ್ ಪಾರ್ಟಿ ಬರ್ತೈತಿ ಇನ್ನೇ ಪೆಕ್ಷನ್ ಸರ್ ಇವ್ರದ್ ಕೆಲಸ ಏನಿತ್ರಿ ಬರೀ ಜಿ ಪಿ ಎಸ್ ಮಾಡ್ರಿ ಮುಗೀತ್ರಿ ಜಿ ಪಿ ಎಸ್ ಹೆಂಗ್ರಿ ಬರ್ತಾರಿ ಫೋಟೋ ಹೊಡ್ಕೋತಾರಿ ಅವಾಗ ಕೊಟೇಶನ್ ನಾವು ಕ್ಲಿಯರ್ ರೀ ಅವ್ ಯಾವ್ದೇನು ತಪ್ಪಿಲ್ಲ ಹಾ ಹಾ ರೀಪ್ಲೈನ್ ಮಾಡಿ ನಾ ಏಜೆಂಟ್ ಗಿರಿ ಮಾಡ್ತಿರ್ಲಿಲ್ಲ ಸರ್ ಎಜನ್ ಗಿಡ ನಂಗೆ ಪ್ರೂಫ್ ಸಾಕ್ಷಿ ಸಮೇತ ತೋರ್ಸತಿ್ರಿ ನಂದು ಕಣ್ಣೂರ್ ಬರೀ ಅಡ್ಡ ಒಂದೇ ಮಾಡಿದ್ರಿ ನಾ ಒಂದ್ ಅಮಿತ್ ಬಡಿಗೆರಿ ಅವ್ನ್ ಯೂನಿಟ್ ಐತ್ರಿ ಸರ್ ಡಿ ಬಿ ಟಿ ಸೆಂಟರ್ ಒಂದಾಯ್ತು ರೀ ಒಂದ್ ಇವ್ರ ಸಂಬಂಧ ಓಣಿಯಾಗ ಬಂದಿನಿ ಮತ್ತೆ ಇವ್ರು ಅದಾವ ರೀ ಇವ್ರದ್ದು ಏನ ಒಂದ್ ಇಪ್ಪತ್ತ್ ಮೂವತ್ ಸಾವಿರ ರೂಪಾಯಿ ಅಂತ ತಗೊಂಡು ಏನಿದ್ದು ಕೇಳ್ರಿ ಕಾಗದ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ಅವರ ಮಾಡ್ಯಾರೀ ಪಾಪ ನಾ ಅವ್ರಿಗೆ ತಗೊಂಡ ಮಾಡ್ಯಾರಿ ನನ್ನ ನಾ ಮಿತ್ರ ಸಹ ಇವ್ರ್ ಕೂಡ ಮಾಡಿದ್ವಿ ರೀ ಇವ್ರಿಗೆ ಕೇಳ್ಕೊರಿ ಅದ ನಮಗೆ ನಮ್ಗೆ ಬ್ಯಾಡ್ರಿ ಲೋನ್ ನಿಮ್ದ ಎರಡು ಲಕ್ಷ ರೂಪಾಯಿ ಇಟ್ಟ್ರಿ ಪಾಪ ಸೆಕ್ಯೂರಿಟಿ ಇಲ್ರಿ ಎರಡು ಲಕ್ಷ ರೂಪಾಯಿ ಇಟ್ಟರು ಕೊಟ್ಟಿಲ್ರಿ ಈಗ ಇಂಥವು ಮಾತಾಡತಾವ್ರಿ ಈಗ ಏನು ಮಾಡ್ರಿ ನಾ ನಿಮ್ಗೆ ಐಟೇರಿಯಾ ಎಲ್ಲ ಕೊಡ್ತೀನಿ ರೀ ಒಂದು ಸಟ್ ನೀವು ಏನು ಕೇಳುದು मैं जो कह बहुत या कि आरोप लगा है। सर वो आप अपने नहीं सर ऐसा नहीं है सर हम लोग जिसको जरूरत है उसको हम लोन देते हैं अप, सर कितना आप देखो अभी कितना यहीं पे आपके बैंक से देख रहे सर अभी तक मेरे इधर जो मैं जब से आया हूँ यहाँ पे चार यूनिट है सर सर हमें सर माइकी पर माइकी पर तो हमको हमें तो वेलकम से मांगा है चालीस है लेकिन वो पुराने यूनिट है उसके बारे में इतना नहीं मालूम लेकिन मैं जब से आया चाहे ना चार पांच यूनिट मैंने दिया और उसमें एग्रीकल्चर का भी दिया हूँ खेती के लिए भी दिया हूँ भी दिया हूं। ये सारा मैं उनको, जि, जि, जिनको लगता है, है।, तो है महीने में एक बार तो भी हम जाते हैं सर लड़की का भी सर क्या है ना सर हम लोग हम लोग कोई भी जब लोन देते हैं सर उसको पहले पूरी जांच पड़ताल करने के बाद प्रॉपर वेरिफिकेशन करने बाद, के बाद बिजनेस कैसा हो पाएगा सब देखने के बाद बैकग्राउंड देखने के बाद ही हम लोग उसको लोन देते हैं तो सर हम देंगे ऐसा कुछ नहीं है प्रोसेस में है वो डॉक्यूमेंट एक्चुअली ठीक है आरोप सर ये सब आरोप झूठ है सर क्योंकि क्या ना, है ना अभी बहुत सारे एजेंट्स हैं यहाँ पे ठीक है वो वो कुछ भी करेंगे तो हम लोन नहीं दे पाएंगे ठीक हम तो है हमको जिसको जरूरत है वो खुद आते हैं हमसे मांगते हैं ठीक है हम प्रॉपर वेरिफिकेशन देते हैं उनके घर जाते हैं ठीक है और यूनिट देखने के बाद हम तभी उससे हम उसके बाद ही हम डिसीजन ले पाते सर पहली बार तो सब यूनिट की 100% देखा आपका नाम मिलेत जाधव सर हिररे राजेश साहब राजेश साहब राजेश साहब कृपया दे राजेश राजा मेरा 4 ತಿಂಗಳ ಆದ್ರ ತನ ಪಿಎಂ ಜಿಡಿ ಅಪ್ಲಿಕೇಶನ್ ಹಾಕಿರ್ರಿ ನಮ್ಮ ವೈನಿ ಹೆಸರು ಮೇಲ್ರಿ 4 ತಿಂಗಳ ಆದ್ರಿ ನಾ ಓಡಾಡ ಓಡಾ ರಿಟ್ರನು ನನಗೆ ಮಾಡಲಿಲ್ಲ ರವರ ನೀ 2 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಿರನ ನಿಮ್ಮ ಬ್ಯಾಕ್ಗ್ರೌಂಡ್ ಏನೈತ ಅಂತ ಕೇಳಿದ್ಕೊಂಡಾ ಅವ್ರ ಅದು ಇಟ್ರನು ಅದು ಇದ್ ಮಾಡ್ಲಿಲ್ರಿ ನಾಲ್ಕು ತಿಂಗ್ಳು ಓಡಾಡ್ರಿ ಕೇಳ್ರಿ ಹಿಂದೆ ನಿಮ್ದ್ ಬ್ಯಾಕ್ ಗ್ರೌಂಡ್ ಅಂತ ಹೇಳ್ರಿ ಮತ್ ಮನಿಗ್ ಬಂದ್ ವಿನಿಟ್ಟು ಎಲ್ಲ ಚೆಕ್ ಮಾಡ್ಯಾರೀ ಈಗ ಇಲ್ಲ ಅಂದ್ರ ನಮ್ಗ ಗೊತ್ತಿಲ್ರಿ ಏನ್ ಕೇಳಿಲ್ರಿ ನಾಕ್ ತಿಂಗಳ್ರಿ ಹಾ ಅವ್ರ ಏನು ಕೇಳಿಲ್ರಿ ಮತ್ತ್ ಅವ್ರ ನನ್ಗ ಲೋನು ಇವತ್ ಬಾ ನಾಳೆ ಬಾ ಇವತ್ ಬಾ ನಾಳೆ ಬಾ ಅಂತ ನಾಕ್ ತಿಂಗ್ಳು ಎಡ್ತಾಕ್ತಾರ ಅವ್ರ ಅಂದ್ರ ರಗಡ್ ಆಗಿದವ್ರ ಇಲ್ಲಿ ಕಣ್ಣೂರವ್ರಾಗ ನಾನು ಅದ ತರ ಹಾಕೀನ್ರೀ ನಾನು ನಿಮ್ಮಂತವ್ರ ಕರ್ಚಿದ್ರ ಅದನ್ನ ಕೇಳ್ಕೊಂಡೀನ್ರಿ ನಿಮ್ಮಂತವ್ರ ಹೇಳಿರ್ರಿ ಹಿಂಗ ಮಾಡು ಹಿಂಗ್ ಮಾಡ್ರಿ ಹಿಂಗ್ ಲೋನ್ ಆಗ್ತೇತಿ ನೀ ಕೆಲಸಾ ಮಾಡತ್ತಿ ನಿನ್ಗ್ ಉಪಯೋಗ ಆಗ್ತೇತಿ ಮುಂದ್ ಇದ್ಕಿದ್ರೆ ಹೆಚ್ಚಿನ ಮಾಡ್ಬೌದ್ ನೀ ಅಂತ ಹೇಳಿರಿ ನನಗ ಅದಕ್ಕ ಹಾಕೀನ್ರಿ ಅವ್ರದ್ದು ಮಾಡ್ತೇನ್ ರೀ ಈಗಾಗ್ಲಿ ಹಿಂಗ್ ನಮ್ಮ ಮನ್ಯಾಗಿಂದ ಮಾಡ್ತೇನ್ರಿ ನನಗನ ಹಾ ನನ್ನ ಹೆಸ್ರು ಶೀಲಾ ರೀ ಶೀಲಾ ಶೀಲಾ